ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ತುಂಬ ಇಂಪಾರ್ಟೆಂಟು. ತುಂಬ ಬ್ಲೌಸ್ ಯಾರ್ಯಾರು ಸ್ಟಿಚ್ ಮಾಡಬೇಕು ಅಂದ್ಕೊಳ್ತಿದ್ದೀರಾ, ಸೊ ಅವರಿಗೆಲ್ಲ ಈ ಟಾಪಿಕ್ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇದರಲ್ಲಿ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಬ್ಲೌಸ್ನಲ್ಲಿ ಈ ಕಫ್ ಇದೆಯಲ್ಲ, ಈ ಕಫ್ನ ನೀಟಾಗಿ ಯಾವ ರೀತಿ ಯಾವುದೇ ಸೈಜ್ ಆದರೂ ಈ ಕಫ್ನ ನೀಟಾಗಿ ಹೇಗೆ ತಗೊಳ್ಳೋದು, ಹಾಗೆ ನಾವು ನಾನೇನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ನಿಪ್ಪಲ್ ಪಾಯಿಂಟ್ ಅಂತ ಅಥವಾ ಬಸ್ಟ್ ಪಾಯಿಂಟ್ ಅಥವಾ ನಿಪ್ಪಲ್ ಪಾಯಿಂಟ್ ಅಂತ ಏನು ಹೇಳ್ತೀನಿ, ಸೊ ಅದು ಎಷ್ಟು ಮುಖ್ಯ ಆಗುತ್ತೆ ಬ್ಲೌಸ್ಗೆ ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಎಕ್ಸಾಕ್ಟಾಗಿ ಅದನ್ನು ಯಾವುದೇ ಸೈಜ್ ಬಂದರೂ ನಾವು ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದು ಎರಡು ರೀತಿಯಲ್ಲಿ ತೋರಿಸ್ತೀನಿ. ಒಂದು ಫಾರ್ಮುಲಾ ಎಲ್ಲ ಬ್ಲೌಸಲ್ಲೂ ಹೇಳಿದ್ದೀನಿ, ಅದು ಇದರಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಯಾಕಂದರೆ ಸ್ಮಾಲ್ ಸೈಜ್ಗೆ ಸ್ವಲ್ಪ ಚೇಂಜಸ್ ಇದೆ. ಕನ್ಫ್ಯೂಷನ್ ಮಾಡ್ಕೊಳ್ತೀರಿ ಅಂತ ಇಷ್ಟು ದಿವಸ ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಿರಲಿಲ್ಲ. ಸೊ ಇವಾಗ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಏನು ನಿಪ್ಪಲ್ ಪಾಯಿಂಟ್ ಅಥವಾ ಬಸ್ ಪಾಯಿಂಟ್ ಇದೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಈ ವಿಡಿಯೋದಲ್ಲಿ ಸಿಗುತ್ತೆ ನಿಮಗೆ. ಈ ಏನು ಹೇಳ್ಕೊಡ್ತಾ ಇದ್ದೀನಿ ಟಾಪಿಕ್ಕು, ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಆಗಲಿ ಅಥವಾ ಕಾಲರ್ ನೆಕ್ ಬ್ಲೌಸ್ ಆಗಲಿ ಅಥವಾ ಬೋಟ್ ನೆಕ್ ಬ್ಲೌಸ್ ಆಗಲಿ ಅಥವಾ ನಾರ್ಮಲ್ ನೆಕ್ ಬ್ಲೌಸ್ ಆಗಲಿ, ಯಾವುದೇ ಬ್ಲೌಸ್ ಆಗಲಿ ಈ ಕಫ್ ಪಾಯಿಂಟ್ ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಈ ಕಫ್ ಪಾಯಿಂಟ್ ಅನ್ನೋದ್ರ ಮೇಲೆ ಫಿಟ್ಟಿಂಗ್ ಅನ್ನೋದು ಕೂರೋದು ಬ್ಲೌಸಲ್ಲಿ. ಸೊ ನಿಪ್ಪಲ್ ಪಾಯಿಂಟ್ ಏನಿದೆ ಅಲ್ಲಿ ಕರೆಕ್ಟಾಗಿ ಕಫ್ ಬಂದರೆ ಮಾತ್ರ ಬ್ಲೌಸಲ್ಲಿ ಫಿಟ್ಟಿಂಗ್ ಅನ್ನೋದು ಬರೋದು. ಸೊ ಇದನ್ನೇ ಎಲ್ಲೇ ಬೇರೆ ಕಡೆ ಇನ್ನೂ ಸ್ವಲ್ಪ ಮೇಲ್ ಹಾಕೋದು ಅಥವಾ ಫುಲ್ ಡೌನ್ ಮಾಡೋದು ಇದೆಲ್ಲ ಮಾಡಿದ್ರೆ ಫಿಟ್ಟಿಂಗ್ ಅನ್ನೋದು ಬರಲ್ಲ. ಸೊ ಬನ್ನಿ ಈ ಟಾಪಿಕ್ ಬಗ್ಗೆ ಫುಲ್ ಫುಲ್ಲು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಒಂದು ಎಕ್ಸ್ಪ್ಲೈನ್ನ ಜೊತೆಗೆ. ಟಾಪಿಕ್ ಶುರು ಮಾಡೋಣ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಫಸ್ಟಿಗೆ ಒಂದು ಫ್ರಂಟ್ ಪಾರ್ಟ್ನ ಮಾರ್ಕ್ ಹಾಕೊಂಡ್ಬಿಡೋಣ. ಸೊ ಇಲ್ಲಿ ನಾನು ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸ್ದು ಹೇಳ್ಕೊಟ್ಬಿಡ್ತೀನಿ. ಏನಕ್ಕಂದರೆ ಇದು ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸು. ಹಾಗೆ ಇದರಲ್ಲಿ ಫಾರ್ಮುಲಾ ಹೇಗೆ ತಗೊಳ್ಳೋದು, ಹಾಗೆ ಇದರಲ್ಲಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು, ಸೊ ಇದ್ರ ಬಗ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಮೂವತ್ತ ಆರು ಇಂಚು ಬ್ಲೌಸು. ಸೊ ಇದಕ್ಕೆ ನಾರ್ಮಲ್ ಡೀಪ್ ಬಂದು ಒಂಬತ್ತು ಇಂಚು, ಒಂಬತ್ತು ಇಂಚಿಗೆ ಅರ್ಧ ಇಂಚು ಸೇರಿಸಿ ನಾವು ಒಂಬತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ತೀವಿ. ಸೊ ಒಂಬತ್ತು ಇಂಚು ಡೀಪ್ ಅಂದರೆ ಹೆವಿ ಡೀಪ್ ಆಗುತ್ತೆ. ನಿಪ್ಪಲ್ ಪಾಯಿಂಟ್ ಮೆಷರ್ ಮಾಡೋದಕ್ಕೂ ಡೀಪು ಸಂಬಂಧ ಇಲ್ಲ. ನಾನು ಜಸ್ಟ್ ಒಂದು ಫ್ರಂಟ್ ಪಾರ್ಟು ನಿಮಗೆ ತೋರಿಸ್ತಾ ಇರೋದು. ಸೊ ಇಷ್ಟು ಬಂದಾಗ, ನಾನು ಇಷ್ಟು ಬಂದಾಗ ನಾನು ಇಲ್ಲಿ ಇಡ್ತಾ ಇರೋದು ನೋಡಿ, ಒಂದೂವರೆಯಿಂದ ಒಂದು ಮುಕ್ಕಾಲು ಇಂಚು ನೆಕ್ಕಾಗಲ ಇಟ್ಕೊಳ್ಬೋದು.
ಟೋಟಲ್ ಶೋಲ್ಡರ್ ಬಂದು ಇಲ್ಲಿ ನಾನು ನಾಲ್ಕು ಮುಕ್ಕಾಲು ಇಂಚು ಇಡ್ತೀನಿ ಅಷ್ಟೇ. ಸೊ ಐದು ಕಾಲು ಇಂಚು ಆರ್ಮೋಲ್ ಇಡ್ತೀನಿ. ಸೊ ಈ ಮೆಷರ್ಗೆ ಈ ಡೀಪ್ ನೆಕ್ ಇಟ್ಟಾಗ ಸೊ ಯಾವಾಗಲೂ ನಾನು ಹೇಳ್ತೀನಿ ಶೋಲ್ಡರ್ನ ಹೇಗಿಡೋದು ಅಂತ. ಫಸ್ಟು ಬ್ಯಾಕಲ್ಲಿ ಏನು ಡೀಪ್ ಇದೆ ಆ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಶೋಲ್ಡರ್ ಎಷ್ಟು ಇಡಬೇಕು ಅಂತ. ಬ್ಯಾಕಲ್ಲಿ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ. ಜಸ್ಟ್ ನಾನು ಇಲ್ಲಿ ನಿಮಗೆ ತೋರಿಸಿದ್ದು, ಇದು ಬಂದು ಫ್ರಂಟ್ ಪಾರ್ಟು, ಈ ಮಾರ್ಕ್ ಹಾಕಲ್ಲ, ಫ್ರಂಟಲ್ಲಿ ಆರೂವರೆಯಿಂದ ಏಳು ಇಂಚು ಬರುತ್ತಷ್ಟೇ. ಜಸ್ಟ್ ನಿಮಗೆ ತೋರಿಸಿದ್ದು ಇದು ಬಂದು ಡೆ ನೆಕ್ ಡೀಪ್ ಜಾಸ್ತಿ ಇದೆ ಅಂತ. ಈ ಮಾರ್ಕ್ ಏನು ಇಲ್ಲ. ಇಲ್ಲಿ ಏನು ನಾಲ್ಕು ಮುಕ್ಕಾಲು ಇಟ್ಟಿದ್ದೀವಿ ಅದೇ ನಾಲ್ಕು ಮುಕ್ಕಾಲು ಇಲ್ಲಿಗೂ ಕೂಡ ಮಾರ್ಕ್ ಹಾಕೊಳ್ಳೋಣ. ಮಾರ್ಕ್ ಹಾಕ್ಕೊಂಡು ನಾವು ಆರ್ಮೋಲ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ನೆಕ್ ಅಗಲ ಇಲ್ಲಿ ಒಂದು ಮುಕ್ಕಾಲು ಇಂಚ್ ಇಟ್ಟಿದ್ದೀನಿ. ಇಲ್ಲಿಂದ ರೆಡಿ ಆರೂವರೆ ಇಂಚು ನೆಕ್ ಉದ್ದ, ಫ್ರಂಟ್ ನೆಕ್ ಡೀಪ್ ಬಂದು ಆರೂವರೆ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳು ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಒಂದು ಮುಕ್ಕಾಲಿದೆ, ಇಲ್ಲಿ ಎರಡು ಇಂಚು ತೊಗೊಳ್ಳಿ, ಕಾಲು ಇಂಚು ಎಕ್ಸ್ಟ್ರಾ ಅದು ಏನು ತೊಂದರೆ ಇಲ್ಲ. ಈ ರೀತಿ ಒಂದು ಲೈನ್ ಹಾಕ್ಕೊಂಡು ಒಂದು ನಾವು ರೌಂಡ್ ಶೇಪ್ ಕೊಡೋಣ. ಜಸ್ಟ್ ಸುಮ್ಮನೆ ಹಾಗೆ ತೋರಿಸ್ತಾ ಇರೋದಷ್ಟೇ ನಮ್ಗೆ. ಸೊ ಇದಾದಮೇಲೆ ಇಲ್ಲಿಂದ ಫ್ರಂಟ್ ಹಾರ್ಮೋಲು, ಫ್ರಂಟ್ ಪಾರ್ಟ್ ಮಾತ್ರ ತೋರಿಸ್ತಾ ಇರೋದ್ರಿಂದ ನಾನು ಫ್ರಂಟ್ ಹಾರ್ಮೋಲ್ ತೋರಿಸ್ತೀನಿ. ಮೂವತ್ತಾರು ಇಂಚು ಎದೆ ಸುತ್ತಳತೆ ಅಂದರೆ ಇಲ್ಲಿಂದ ಒಂಬತ್ತು ಇಂಚು ಮಾರ್ಕ್ ಹಾಕೋಣ. ಇಲ್ಲಿ ಡಾಟ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ, ಇಲ್ಲಿ ಹಾಫ್ ಇಂಚ್ ಬಿಟ್ಟು ನಾವು ಫ್ರಂಟ್ ಹಾರ್ಮೋಲ್ ಶೇಪ್ನ ಮಾರ್ಕ್ ಹಾಕೊಳ್ಳೋಣ ಈ ರೀತಿ. ಸೊ ಇಷ್ಟು ಮಾರ್ಕ್ ಹಾಕಿದ್ಮೇಲೆ ನಾವು ಬಸ್ ಪಾಯಿಂಟ್ ಲೈನ್ನ ಹಾಕ್ಕೊಳ್ಬೇಕು. ನಾನು ಯ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಿಮಗೆ, ಬಸ್ಟ್ ಪಾಯಿಂಟ್ ಲೈನ್ ಎದೆ ಸುತ್ತಳತೆ. ಫಸ್ಟು ನಾವು ಬಸ್ಟ್ ಪಾಯಿಂಟ್ ಲೈನ್ಗೆ ಉದ್ದ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ನಿಮ್ಮ ಹತ್ರ ಎಕ್ಸಾಕ್ಟ್ ಮೆಷರ್ಮೆಂಟ್ ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಫಾರ್ಮುಲಾ ಯೂಸ್ ಮಾಡ್ಕೊಳ್ಳಿ ಅಂತ. ಸೊ ಫಸ್ಟಿಗೆ ಫಾರ್ಮುಲಾ ಎಲ್ಲರಿಗೂ ಗೊತ್ತಿರುತ್ತೆ, ಹೊಸ್ದಾಗಿ ಯಾರು ನೋಡ್ತಿದ್ರೆ ಅವ್ರಿಗೆ ಫಾರ್ಮುಲಾ ಗೊತ್ತಿರಲ್ಲ. ಫಾರ್ಮುಲಾ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟಿಗೆ ನಾನು ನೋಡಿ ಬ್ಲೌಸಲ್ಲಿ ತೋರಿಸ್ತೀನಿ ನಿಪ್ಪಾಲ್ ಪಾಯಿಂಟ್ ಲೈನ್ದು ಹೇಗೆ ನಾವು ಮೆಷರ್ ತಗೊಳ್ಳೋದು ಅಂತ. ಇಲ್ಲಿ ಡಾಟ್ ಇದೆಯಲ್ಲ, ಈ ಡಾಟ್ ಇದೆಯಲ್ಲ, ಈ ಡಾಟ್ಗೆ ಇಲ್ಲಿಂದ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರೋದು ಕಾಣಿಸ್ತಾ ಇದೆಯಲ್ಲ, ಈ ಸೆಂಟರಲ್ಲಿ ಟೇಪ್ ಇಟ್ಕೊಂಡು ನೋಡಿ ಇಲ್ಲಿ ಈ ಡಾಟ್ ಎಲ್ಲಿ ಸ್ಟಾರ್ಟ್ ಆಗಿದೆ ನೋಡಿ ಅಲ್ಲಿಗೆ ಮೆಷರ್ ಮಾಡ್ಕೊಳ್ಬೇಕು. ನೋಡಿ ಇದು ಇಲ್ಲಿ ಸ್ಟಾರ್ಟ್ ಆಗಿರೋದು ಇಲ್ಲಿ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಇಂಚು, ಹತ್ತತ್ರ ಹತ್ತು ಇಂಚು ಬರುತ್ತೆ. ಇಲ್ಲಿಗೆ ಹತ್ತತ್ರ ಹತ್ತು ಇಂಚು ಬರುತ್ತೆ ನೋಡಿ, ಹತ್ತು ಇಂಚು ಬರುತ್ತೆ. ಸೊ ಇಷ್ಟು ಗೊತ್ತಾಗಿಲ್ಲ ಅಂದರೆ ಜಸ್ಟ್ ಹಿಂಗೆ ಇಟ್ಕೊಳ್ಳಿ, ಈ ಬಟ್ಟೆನ ಈ ರೀತಿ ಇಟ್ಕೊಳ್ಳಿ. ಇದು ಡಾಟ್ ಲೈನ್ ಏನಿದೆ ಇದನ್ನು ಈ ರೀತಿ ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ.
ನೋಡಿ, ಹತ್ತು ಇಂಚಿಗೆ ಈ ಡಾಟ್ ಏನು ಸ್ಟಾರ್ಟ್ ಆಗಿದೆ ಹತ್ತು ಇಂಚಿಗೆ ಬರ್ತಾ ಇದೆ. ಸೊ ಹತ್ತು ಇಂಚಿಗೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಬಸ್ ಪಾಯಿಂಟ್ ಏನಿದೆ ಸೊ ಅದನ್ನು ನಾವು ಮಾರ್ಕ್ ಹಾಕ್ಕೊಳ್ಬೇಕು ಹತ್ತೂವರೆ ಇಂಚಿಗೆ. ಸೊ ಈ ರೀತಿ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಬೇಕು. ಇದು ನಮ್ಮ ಬಸ್ ಪಾಯಿಂಟು. ನೋಡಿ, ಹತ್ತು ಇಂಚು ಬರುತ್ತೆ, ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಏನಕ್ಕಂದರೆ ಶೋಲ್ಡರ್ ಅಟ್ಯಾಚಲ್ಲಿ ಹಾಫ್ ಇಂಚು ಹೋಗುತ್ತಲ್ಲ, ಸೊ ಹಾಗಾಗಿ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಬಸ್ ಪಾಯಿಂಟ್ ಏನಿದೆ ಸೊ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಒಂದು ಲೈನ್ ಹಾಕ್ಕೊಳ್ತೀವಿ. ನನ್ನ ಹಳೆ ವಿಡಿಯೋಗಳನ್ನ ತೆಗೆದು ನೋಡಿ, ಎಲ್ಲದರಲ್ಲೂ ಸೇಮ್ ಇದೇ ಥರ ಇರುತ್ತೆ. ಇದು ಬ್ಲೌಸಲ್ಲಿ ಮೆಷರ್ಮೆಂಟ್ ತೊಗೊಂಡಿರೋದು. ಸೊ ನಾನು ಫಾರ್ಮುಲಾ ಹೇಳ್ಕೊಡೋದು ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ, ಅಂದರೆ ಮೂವತ್ತಾರು ಇಂಚು ಎದೆ ಸುತ್ತಳತೆ ಬ್ಲೌಸ್ ನಾನು ಮೆಷರ್ ಹಾಕ್ತಾ ಇರೋದು. ಮೂವತ್ತಾರು ಇಂಚನ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಬರುತ್ತೆ. ಒಂಬತ್ತು ಇಂಚಿಗೆ ಒಂದೂವರೆ ಇಂಚು ಸೇರಿಸ್ಕೊಳ್ಬೇಕು. ಸೊ ಒಂಬತ್ತು ಇಂಚಿಗೆ ಒಂದೂವರೆ ಇಂಚು ಸೇರಿಸಿದಾಗ ಎಷ್ಟು ಬರುತ್ತೆ? ಹತ್ತುವರೆ ಇಂಚು ಬರುತ್ತೆ. ಸೊ ನೋಡಿ, ಬ್ಲೌಸಲ್ಲಿ ಮೆಷರ್ ಮಾಡಿರೋದು ಹಾಗೆ ನನ್ನ ಫಾರ್ಮುಲಾ ಎರಡೂ ಒಂದೇ ಥರ ಬರುತ್ತೆ. ಕೆಲವೊಂದು ಕಡೆ ಒಂದು ಕಾಲು ಇಂಚ್ ಹಾಫ್ ಇಂಚ್ ಡಿಫ್ರೆನ್ಸ್ ಬರ್ಬೋದು, ಪರವಾಗಿಲ್ಲ, ನಡೆಯುತ್ತೆ, ನೀವು ಹಾಕ್ಕೊಳ್ಳಿ. ನೋಡಿ, ಬಾಡಿನಲ್ಲಿ ನಾವು ನಿಪ್ಪಲ್ ಪಾಯಿಂಟ್ ಅಥವಾ ಬಸ್ ಪಾಯಿಂಟ್ ಏನು ಬರುತ್ತೆ, ಸೊ ಅದ್ರ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂತ. ಸೊ ಇದು ಬಂದು ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಅಲ್ಲ, ಇದು ಬಂದು ಸ್ಮಾಲ್ ಸೈಜು. ನಾನು ನಿಮಗೆ ಒಂದು ಜಸ್ಟ್ ಕ್ಲಾರಿಟಿ ಕೊಡೋಣ ಹೇಗೆ ಮೆಷರ್ ತೊಗೊಳ್ಳೋದು ಅಂತ ನಾನು ಇದು ನಿಮಗೆ ಈ ಗೊಂಬೆನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದು ಬಂದು ಶೋಲ್ಡರು. ಈ ಶೋಲ್ಡರ್ ಸೆಂಟರಲ್ಲಿ ಟೇಪ್ ಇಟ್ಕೊಳ್ಳಿ. ಈ ಶೋಲ್ಡರ್ ಸೆಂಟರಲ್ಲಿ ಟೇಪ್ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಟೇಪ್ ಇಟ್ಕೊಂಡು ಕರೆಕ್ಟಾಗಿ ನೋಡಿ ನಿಪ್ಪಲ್ ಪಾಯಿಂಟ್ ಎಲ್ಲಿ ಬರುತ್ತೆ. ಸೊ ನೋಡಿ, ಇಲ್ಲಿ ಎಲ್ಲಿ ಬರ್ತಾ ಇದೆ ನೋಡಿ ನಿಪ್ಪಲ್ ಪಾಯಿಂಟ್ ಅಂದರೆ ನೋಡಿ ಈ ಏನಿದೆ ಈ ಪಾ ಈ ಪಾಯಿಂಟ್ ಹತ್ರ. ಸೊ ಕರೆಕ್ಟಾಗಿ ನಿಪ್ಪಲ್ ಪಾಯಿಂಟ್ ಎಲ್ಲಿ ಬರ್ತಾ ಇದೆ ನೋಡಿ, ಇದು ಬರ್ತಾ ಇದೆ ಒಂಬತ್ತು ಇಂಚು. ನೋಡಿ, ಕಾಣಿಸ್ತಾ ಇದೆಯಾ? ಈ ಒಂಬತ್ತು ಇಂಚು ಎಲ್ಲಿದೆ? ಸೊ ಕರೆಕ್ಟಾಗಿ ಟೇಪ್ ಇಲ್ಲಿ ಇಟ್ಕೊಳ್ಬೇಕು. ಸೊ ಇದು ಬಂದು ಒಂಬತ್ತು ಇಂಚು ಬರ್ತಾ ಇದೆ. ಸೊ ಮೂವತ್ತಾರು ಇಂಚ್ ಅಂದರೆ ಇದು ಬಂದು ಸ್ಮಾಲ್ ಸೈಜು. ಮೂವತ್ತಾರು ಇಂಚ್ ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಈ ಬರ್ಸ್ಟ್ ಪಾಯಿಂಟ್ ಅನ್ನೋದೇನಿದೆ ಸ್ವಲ್ಪ ಹೆವಿ ಇರುತ್ತೆ. ಸೊ ಆವಾಗ ಟೇಪು ನೋಡಿ ಈ ರೀತಿ ಕವರ್ ಆಗುತ್ತೆ. ಅಂದರೆ ಇಲ್ಲಿ ಎಕ್ಸ್ಟ್ರಾ ಇದ್ದರೆ ಕವರ್ ಹಿಂಗೆ ಹಿಂಗೆ ಕವರ್ ಆಗಿ ಸೊ ಟೇಪ್ ಇನ್ನೂ ಮೇಲ್ಕೋಗುತ್ತೆ, ಇದಿನ್ನೂ ಜಾಸ್ತಿ ಬರುತ್ತೆ. ಸೊ ಇದು ಬಂದು ನಾನು ನಿಮ್ಗೆ ಜಸ್ಟ್ ತೋರಿಸ್ತಾ ಇರೋದು ನಿಪ್ಪಲ್ ಪಾಯಿಂಟ್. ನೋಡಿ, ಇಲ್ಲಿ ಎಲ್ಲಿದೆ ನಿಪ್ಪಲ್ ಪಾಯಿಂಟು, ಕರೆಕ್ಟಾಗಿ ಇಲ್ಲಿಗೆ ಟೇಪ್ ಇಟ್ಕೊಂಡು ನಾವು ಮೆಷರ್ ತೊಗೊಳ್ಬೇಕು. ಬಾಡಿ ಬಾಡಿನಲ್ಲಿ ನಾವು ಮೆಷರ್ ತೊಗೊಳ್ಬೇಕಾದ್ರೆ. ಸೊ ಇವಾಗ ನಾನು ಏನು ಹೇಳಿದೆ, ಈ ನಿಪ್ಪಲ್ ಪಾಯಿಂಟ್ ಸುತ್ತ ಕಫ್ ಬರಬೇಕು. ಸೊ ಏನಕ್ಕಂದರೆ ಈ ಬಸ್ ಪಾಯಿಂಟ್ ಇದೆಯಲ್ಲ, ಇದು ನೀಟಾಗಿ ಕವರ್ ಆಗಬೇಕು, ಕಫು ಕರೆಕ್ಟಾಗಿ ಕೂತ್ಕೊಳ್ಬೇಕು ಸೊ ಬ್ಲೌಸ್ ವೇರ್ ಮಾಡಿದಾಗ. ಸೊ ಅದಕ್ಕೆ ನಾವೇನು ಮಾಡಬೇಕು, ಈ ನಿಪ್ಪಲ್ ಪಾಯಿಂಟ್ ಅನ್ನೋದನ್ನ ನಾವು ಕರೆಕ್ಟಾಗಿ ಮೆಷರ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಸೊ ನೋಡಿ, ಇಲ್ಲಿ ಒಂಬತ್ತು ಇಂಚ್ ಬರ್ತಾ ಇದೆ, ಇದು ಸ್ಮಾಲ್ ಸೈಜ್. ಒಂಬತ್ತು ಇಂಚ್ ಬಂದಾಗ ಇದಕ್ಕೆ ಅರ್ಧ ಇಂಚು ಸೇರಿಸಿ, ಏನಕ್ಕೆ ಅರ್ಧ ಇಂಚ್ ಸೇರಿಸ್ಕೊಳ್ಬೇಕು, ಇಲ್ಲಿ ಶೋಲ್ಡರಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ. ಸೊ ಆವಾಗ ಒಂಬತ್ತು ಇಂಚ್ಗೆ ಅರ್ಧ ಇಂಚು ಸೇರಿಸಿ ಒಂಬತ್ತುವರೆ ಇಂಚಿಗೆ ಮಾರ್ಕ್ ಹಾಕೊಂಡ್ರೆ ಶೋಲ್ಡರ್ ಅಟ್ಯಾಚ್ ಆದಾಗ ಅರ್ಧ ಇಂಚು ಲೆಸ್ ಆಗಿ ಅದು ಕರೆಕ್ಟಾಗಿ ಬಂದು ಕೂರುತ್ತೆ. ಸೊ ನೋಡಿ, ಮೂರು ಟೈಪ್ ಇದೆ. ಒಂದು ಬಾಡಿ ಮೆಷರ್ಮೆಂಟ್ ಏನಿದೆ ಅದರಲ್ಲಿ ನಿಪ್ಪಲ್ ಪಾಯಿಂಟ್ ಮೆಷರ್ ತೊಗೊಂಡು ಹಾಫ್ ಇಂಚು ಸೇರಿಸ್ಕೊಳ್ಬೇಕು. ಸೊ ಇನ್ನೊಂದು ಬ್ಲೌಸಲ್ಲಿ ಏನಿದೆ ನಾನು ಫಸ್ಟ್ ಟೈಮ್ ತೋರಿಸಿದ್ನಲ್ಲ, ಸೊ ಆ ರೀತಿ ಮಾಡ್ಕೊಳ್ಬೇಕು. ಮೂರನೇದು ಫಾರ್ಮುಲಾ. ಫಾರ್ಮುಲಾ ಯೂಸ್ ಮಾಡುವಾಗ ಏನಪ್ಪ ಅಂದರೆ ತುಂಬ ಸ್ಮಾಲ್ ಸೈಜ್ ಬಂದರೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಇಂಚ್ ಬಂದಾಗ ಸೊ ಈ ಫಾರ್ಮುಲಾ ನಾನು ಫಾರ್ಮುಲಾ ಏನು ಹೇಳ್ಕೊಡ್ತೀನಿ, ಒಂದೂವರೆ ಇಂಚ್ ಆ್ಯಡ್ ಮಾಡ್ಕೊಳ್ಳಿ ಅಂತ. ಸೊ ಆ ಜಾಗಕ್ಕೆ ನೀವು ಎರಡು ಇಂಚ್ ಆ್ಯಡ್ ಮಾಡ್ಕೊಳ್ಬೇಕು. ಸಪೋಸ್ ಸೊ ನಾವು ಆ್ಯಡ್ ಮಾಡಿಕೊಂಡು ಏನಿದೆ ಒಂಬತ್ತುವರೆ ಇಂಚಿಗೆ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ನಾವು ಏನು ಈ ಪಾಯಿಂಟ್ ಇದೆ ಇಲ್ಲಿ ಇಟ್ಕೊಂಡು ಸೊ ಇದ್ರ ಸುತ್ತ ಡಾಟ್ಸ್ ಬರುತ್ತೆ. ಸೊ ಆ ಡಾಟ್ಸ್ ಬಂದಾಗ ಆ ಕಫ್ ಅನ್ನೋದು ನೀಟಾಗಿ ಬಂದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಇದು ಕರೆಕ್ಟಾಗಿ ಕೂತ್ಕೊಂಡ್ರೆ ನಿಮಗೆ ಬ್ಲೌಸ್ ಫಿಟ್ಟಿಂಗು ತುಂಬ ಚೆನ್ನಾಗಿ ಬರುತ್ತೆ. ಸಪೋಸ್ ಇವಾಗ ನೋಡಿ, ನಾನು ಇನ್ನೂ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ನೋಡಿ, ಇಲ್ಲಿಂದ ಇದೆಷ್ಟಿದೆ, ಒಂಬತ್ತು ಇಂಚಿದೆ, ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚಿದೆ. ಸೊ ಅದನ್ನೇ ನಾವು ಏನು ಮಾಡ್ತೀವಿ, ಒಂಬತ್ತು ಇಂಚು ಬದಲು ನಾವು ಹನ್ನೊಂದು ಇಂಚ್ ಇಟ್ಕೊಳ್ಳೋದು ಅಥವಾ ಹತ್ತು ಇಂಚ್ ಇಟ್ಕೊಳ್ಳೋದು ಅಥವಾ ಎಂಟು ಇಂಚ್ ಇಟ್ಕೊಳ್ಳೋದು. ಸೊ ಇದು ಈ ಎಂಟು ಅಕಸ್ಮಾತ್ ನಾವೇನಾದ್ರು ಕರೆಕ್ಟಾಗಿ ನಿಪ್ಪಲ್ ಪಾಯಿಂಟ್ ಮೆಷರ್ನ ನಾವು ಕರೆಕ್ಟಾಗಿ ಹಾಕ್ಕೊಂಡಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಸೊ ಇಲ್ಲಿಗೆ ಹಾಕ್ಕೊಳ್ತೀವಿ ಅಂದ್ಕೊಳ್ಳಿ, ಒಂಬತ್ತು ಇಂಚಿಗೆ ಇಟ್ಕೊಳ್ಳೋ ಬದಲು ಎಂಟು ಇಂಚಿಗೆ ಇಟ್ಕೊಳ್ತೀವಿ ಅಂದ್ಕೊಳ್ಳಿ. ಸೊ ಇದ್ರ ಸುತ್ತ ಏನು ಡಾಟ್ಸ್ ಹಾಕ್ತೀವಿ ಇದ್ರ ಸುತ್ತ ಬಂದ್ಬಿಡುತ್ತೆ. ಸೊ ಆವಾಗ ಈ ಪೋರ್ಷನಲ್ಲಿ ಕುತ್ಕೊಬೇಕಾಗಿರೋ ಕಫ್ ಬಂದ್ಬಿಟ್ಟು ಮೇಲ್ಗಡೆ ಕೂತ್ಕೊಳ್ಳುತ್ತೆ. ಕಫ್ ಅಂದರೆ ನಾವೇನು ಡಾಟ್ಸ್ ಹಿಡಿತೀವಿ ಅದು ಕಫ್ ಉಬ್ಬು ಬರುತ್ತಲ್ಲ, ಸೊ ಅದು ಬಂದು ಮೇಲ್ ಕೂತ್ಕೊಳ್ಳುತ್ತೆ. ಸೊ ಆವಾಗ ಮೇಲ್ ಕೂತ್ಕೊಂಡಾಗ ಕೈ ಎತ್ತಿದಾಗ ಬ್ಲೌ ಏನಾಗುತ್ತೆ, ಬ್ಲೌಸು ಬ್ಲೌಸ್ ವೇರ್ ಮಾಡಿದಾಗ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ಳೋ ಬ್ಲೌಸು ನಾವು ಏನು ಅಳತೆ ತೊಗೊಂಡಿರ್ತೀವಿ, ಇಲ್ಲಿ ಕೂತ್ಕೊಳ್ಳೋ ಬ್ಲೌಸು ಬಂದ್ಬಿಟ್ಟು ಇಲ್ಲಿ ಕೂತ್ಕೊಳ್ಳೋದು, ಸ್ವಲ್ಪ ಒಂಚೂರು ಅದು ಕಾಣಿಸ್ತಾ ಇರೋದು, ಫಿಟ್ಟಿಂಗ್ ಕೂತ್ಕೊಳ್ತಾ ಇರೋದು, ಸರಿಯಾಗಿ ಫಿಟ್ಟಿಂಗ್ ಬರ್ದಿಲ್ದಿರ ಇರೋದು, ಬ್ಲೌಸ್ ವೇರ್ ಮಾಡಿದಾಗ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗೋದು. ಸೊ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಇದರಲ್ಲಿ ಏನು ಬ್ಲೌಸ್ ಇದೆ, ಈ ಬ್ಲೌಸ್ನಲ್ಲಿ ಫ್ರಂಟ್ ಪಾರ್ಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಫ್ರಂಟ್ ಪಾರ್ಟಲ್ಲಿ ಏನು ಈ ಕಫ್ ಪಾಯಿಂಟ್ ಇದೆ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಸುಮಾರು ಬಿಗಿನರ್ಸ್ ಇರ್ತೀರಾ, ಸೊ ಈ ನಿಪ್ಪಲ್ ಪಾಯಿಂಟ್ ಲೈನ್ನ ಕರೆಕ್ಟಾಗಿ ಮೆಷರ್ ಮಾಡಿ ಹಾಕಿದಿರಾ ಈ ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ನಿಮ್ಗೆ ಇವಾಗ ಮೂರು ಥರ ತೋರಿಸಿದ್ದೀನಿ. ಒಂದು ಫಾರ್ಮುಲಾ ಹೇಳ್ಕೊಟ್ಟಿದ್ದೀನಿ. ಫಾರ್ಮುಲಾ ಏನಿದೆ ಅದು ಸಣ್ಣ ಸೈಜು ಬಂದಾಗ ನೀವು ಎರಡು ಇಂಚ್ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ಇಂಚ್ವರೆಗೂ ನೀವು ಎರಡು ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಮೂವತ್ತೆರಡು ಇಂಚು ಮೇಲೆ ಬಂದಿದ್ದಕ್ಕೆ ನೀವು ಒಂದೂವರೆ ಇಂಚು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾ ಏನು ಫಾರ್ಮುಲಾ ಇಟ್ಕೊ ಹೇಳ್ಕೊಟ್ಟಿದ್ದೀನಿ, ಸೊ ಅದು ಅದಾದಮೇಲೆ ಬಾಡಿ ಮೆಷರ್ಮೆಂಟ್ ತಗೊಂಡಾಗ ಇಲ್ಲಿಂದ ಮೆಷರ್ ಮಾಡಿ ಏನು ಬರುತ್ತೆ, ಸೊ ಇದಕ್ಕೆ ಹಾಫ್ ಇಂಚು ಸೇರಿಸ್ಕೊಳ್ಬೇಕು, ಸೇರಿಸ್ಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಇನ್ನೊಂದು ಬ್ಲೌಸಲ್ಲಿನೂ ತೋರಿಸ್ದೆ, ಬ್ಲೌಸಲ್ಲಿ ಏನು ತೋರಿಸಿದ್ದೀನಿ ಅದಕ್ಕೂ ಅಷ್ಟೇ ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಈ ಮೂರು ರೀತಿ ನೀವು ನಿಪ್ಪಲ್ ಪಾಯಿಂಟ್ ಅಥವಾ ಬರ್ಸ್ಟ್ ಪಾಯಿಂಟ್ ಏನಿದೆ ಸುತ್ತಳತೆ, ಸೊ ಹಾಗೆ ಇದ್ರದ್ದು ಪಾಯಿಂಟ್ ಮಾಡಿ ನಾವು ಸುತ್ತ ಏನು ಡಾಟ್ಸ್ ಹಾಕ್ತೀವಿ, ಸೊ ಅದನ್ನು ಈ ರೀತಿ ನೀವು ಮಾರ್ಕ್ ಮಾಡಿಕೊಂಡು ಆರಾಮ್ಸಿ ನೀವು ಡಾಟ್ಸ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಂಫರ್ಟಬಲ್ ಫೀಲ್ ಬರುತ್ತೆ, ಕರೆಕ್ಟಾಗಿ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ.
ಈಗ ನಾನು ಎರಡು ಥರ ಮಾರ್ಕ್ ಹಾಕಿದ್ದೀನಿ, ಫಾರ್ಮುಲಾನು ಯೂಸ್ ಮಾಡಿ ಮಾರ್ಕ್ ಹಾಕಿದ್ದೀನಿ, ಹಾಗೆ ಬ್ಲೌಸಲ್ಲಿ ಏನಿದೆ ಮೆಷರು ಅದನ್ನು ತೆಗೆದು ನಾನಿಲ್ಲಿ ಮಾರ್ಕ್ ಹಾಕಿದ್ದೀನಿ. ಸೊ ಈ ಮಾರ್ಕ್ ಹಾಕಿದ್ಮೇಲೆ ಇಲ್ಲಿಂದ ಕೆಳಗಡೆಗೆ ಎರಡೂವರೆ ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ಅಂಡರ್ ಬಸ್ಟ್ ಲೈನ್, ಅಂದರೆ ಏನು ಬಸ್ಟ್ ಲೈನ್ ಇದೆ ಅದರಿಂದ ಕೆಳಗಡೆಗೆ ಬರುತ್ತೆ ಡಾಟ್ಸು, ಆ ಡಾಟ್ಸ್ ಬರುವಂಥ ಲೈನು ಇದು ಅಂಡರ್ ಬಸ್ಟ್ ಲೈನ್ ನೋಡಿ ಈ ರೀತಿ. ಸೊ ಇದಾದ ಮೇಲೆ ನಮ್ಮ ಪೂರ್ತಿ ಉದ್ದ ಮೊದಲೇ ಹಾಕಬೇಕಾಯಿತು, ಈಗ ಹಾಕ್ತೀನಿ ನೋಡಿ. ಇವ್ರದ್ದು ಬಂದು ರೆಡಿ ಬ್ಲೌಸ್ ಹದಿನಾಲ್ಕು ಇಂಚು, ಹದಿನಾಲ್ಕು ಇಂಚಿದ್ರೆ ಫ್ರಂಟ್ ಪಾರ್ಟ್ಗೆ ಎರಡೂವರೆ ಇಂಚು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಟೋಟಲ್ ಹದಿನಾರೂವರೆ ಇಂಚು. ಸೊ ಹದಿನಾರೂವರೆ ಇಂಚಿಗೆ ಪೂರ್ತಿ ಉದ್ದನ ನಾವು ಫ್ರಂಟ್ ಪಾರ್ಟ್ಗೆ ಎರಡೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡು ಈ ರೀತಿ ಪೂರ್ತಿ ಉದ್ದ ಮಾಡ್ಕೊಂಡ್ಬಿಡ್ಬೇಕು ಈ ರೀತಿ. ಸೊ ಲೈನ್ಗಳು ಹಾಕಿದ್ದಾಯಿತು. ಸುತ್ತಳತೆ ಸುತ್ತಳತೆ ಏನು ಎಕ್ಸಾಕ್ಟ್ ಬರುತ್ತೆ ನಿಮಗೆ, ಸೊ ಆ ಎಕ್ಸಾಕ್ಟು ಮೆಷರ್ ಅಂದರೆ ಬಾಡಿ ಮೆಷರ್ಮೆಂಟಲ್ಲಿ ಏನು ಎಕ್ಸಾಕ್ಟ್ ಮೆಷರ್ಮೆಂಟ್ ಬರುತ್ತೆ ಸೊ ಅದಿದ್ರೆ ಹಾಕೊಳ್ಳಿ. ಇಲ್ಲ ಅಂದರೆ ಏನು ಒಂಬತ್ತು ಇಂಚಿದೆ ಅದೇ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಒಂಬತ್ತು ಇಂಚಿಗೆ ಮುಕ್ಕಾಲು ಇಂಚು ಸೇರಿಸಿ ಅಂದರೆ ಒಂಬತ್ತು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ಸೊ ಅದೇ ಮಾರ್ಕು ಒಂಬತ್ತು ಮುಕ್ಕಾಲು ಇಂಚು ಇಲ್ಲೂ ಮಾರ್ಕ್ ಹಾಕೊಳ್ಳಿ, ಹಾಗೆ ಇಲ್ಲೂ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಹಾಕೊಂಬಿಡಿ. ಅದಾದಮೇಲೆ ಇಲ್ಲಿಂದ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು, ಈ ಲೈನಿಂದ ಎರಡು ಇಂಚು ಸೀಮಿಂಗ್ ಲೈನ್ಸ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಳ್ಳಿ. ಸೊ ಈ ಲೈನ್ಗಳನ್ನೆಲ್ಲ ಹೀಗೆ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಇದು ಬಂದು ಬಸ್ ಪಾಯಿಂಟು. ಸೊ ಇವಾಗ ನಾವು ಇದಕ್ಕೆ ಡಾಟ್ಸ್ ಹಾಕೊಳ್ಳೋಣ. ಸೊ ನೋಡಿ, ಇದು ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು, ಅಂದರೆ ಮೂವತ್ತಾರು ಇಂಚು, ಸಾರಿ ಎದೆಯ ಸುತ್ತಳತೆ ಏನಿದೆ ಮೂವತ್ತಾರು ಇಂಚು. ಸೊ ಹತ್ತರಿಂದ ಡಿವೈಡೆಡ್ ಬೈ ಮಾಡಬೇಕು. ಸೊ ತ್ರೀ ಪಾಯಿಂಟ್ ಮೂರುವರೆ ಇಟ್ಕೊಳ್ಬೋದು. ಇದು ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ, ಅಂದರೆ ಮೂರುವರೆಗಿನ್ನ ಒಂದು ಪಾಯಿಂಟ್ ಜಾಸ್ತಿ, ಮೂರುವರೆ ಇಟ್ಕೊಂಡ್ರು ನಡೆಯುತ್ತೆ, ಒಂದು ಪಾಯಿಂಟಲ್ಲಿ ಏನಾಗಲ್ಲ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕ್ಕೊಂಡು ನೋಡಿ ನಮ್ಮ ಮೇನ್ ಡಾಟ್ನ ಹಾಕ್ಕೊಳ್ಬೇಕು ಈ ರೀತಿ. ಅದಾದಮೇಲೆ ಅಗಲ, ಇವ್ರದ್ದು ವೇಸ್ಟ್ ರೌಂಡು ಸೊಂಟದ ಸುತ್ತಳತೆ ಏನು ಬರುತ್ತೆ, ಸೊ ಇವ್ರದ್ದು ವೇಸ್ಟ್ ರೌಂಡ್ ಬರುತ್ತೆ ಮೂವತ್ತ ಎರಡು ಇಂಚು. ಮೂವತ್ತೆರಡು ಇಂಚು ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಇಂಚು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಸಿಗುತ್ತೆ, ಒಂದು ಮುಕ್ಕಾಲು ಇಂಚ್ ಸಿಗುತ್ತೆ. ಆ ಒಂದು ಮುಕ್ಕಾಲು ಇಂಚನ್ನ ಈ ಕಡೆ ಈ ಕಡೆ ಎರಡೂ ಕಡೆ ಸೇರಿಸಿ ಈ ರೀತಿ ಡಿವೈಡ್ ಮಾಡಬೇಕು. ಮಾಡಿಕೊಂಡು ನೋಡಿ ನಮ್ಮ ಮೇನ್ ಡಾಟು ರೆಡಿ ಈ ರೀತಿ. ಸೊ ನಿಪ್ಪಲ್ ಪಾಯಿಂಟ್ ಏನಿದೆ ಕರೆಕ್ಟ್ ಮೆಷರು ಇಲ್ಲಿಗೆ ಡಾಟ್ ಬಂದು ಕೂರಬೇಕು, ಆವಾಗ ನಿಮಗೆ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ಸೊ ಅದಾದಮೇಲೆ ಇಲ್ಲಿಂದ ಒಂದು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಫ್ರಂಟ್ ಪಟ್ಟಿ ಶೇಪ್ ಕೊಡಬೇಕು.
ಸೊ ಇಷ್ಟು ಕೊಟ್ಟಾದಮೇಲೆ ಈ ಡಾಟ್ ಹಾಕಿದ್ಮೇಲೆ ನೀವು ಮಿಕ್ಕಿದ ಎಲ್ಲ ಡಾಟು ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಇಲ್ಲಿಂದ ಈ ಏನು ಮಾರ್ಕ್ ಇದೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟು ಇದೇ ಪಾಯಿಂಟ್, ಈ ನಿಪ್ಪಲ್ ಪಾಯಿಂಟ್ ಲೈನ್ ಇದೆ, ಈ ಪಾಯಿಂಟಿಂದನೇ ನೀವೆಲ್ಲ ಮೆಷರ್ ಮಾಡ್ಕೊಳ್ಬೇಕು. ಇಲ್ಲಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ, ಇದು ಇಲ್ಲೊಂದು ಡಾಟ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ನೋಡಿ, ಈ ರೀತಿ ಕ್ರಾಸೇ ಬರೋದು ಈ ಡಾಟು, ಈ ರೀತಿ ಒಂದು ಡಾಟ್ ಹಾಕೊಳ್ಳಿ, ಇಲ್ಲೊಂದು ಡಾಟ್ ಬರುತ್ತೆ. ಸೊ ಅದಾದಮೇಲೆ ಮತ್ತೆ ಈ ಪಾಯಿಂಟಿಂದ ಒಂದೂವರೆ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಟೇಪ್ನ ಈ ರೀತಿ ಸ್ಟ್ರೈಟಾಗಿ ಹಿಡಿದು ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಡಾಟ್ ಬಂದಾಗ ನಿಮಗೆ ಕರೆಕ್ಟಾಗಿ ಕೂರುತ್ತೆ. ಸೊ ಈ ಟಾಪಿಕ್ಕು ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ, ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು. ಸೊ ಬಸ್ಟ್ ಪಾಯಿಂಟ್ ಅನ್ನೋದು ಭಾಳ ಇಂಪಾರ್ಟೆಂಟು ಬ್ಲೌಸ್ಗೆ. ಸೊ ಈ ಟಾಪಿಕ್ ಬಗ್ಗೆ ಭಾಳ ದಿವಸದಿಂದ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ಇವತ್ತು ಸ್ವಲ್ಪ ಫ್ರೀ ಇದೆ, ಫ್ರೀ ಇಲ್ಲ, ಒಂದು ಹತ್ತು ನಿಮಿಷ ಟೈಮ್ ಮಾಡ್ಕೊಂಡು ಮಾಡೋಣ ಅಂತ ಮಾಡಿದ್ದೀನಿ. ಎಲ್ರಿಗೂ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. I hope ಎಲ್ರಿಗೂ ಇದು ಯೂಸ್ ಆಗುತ್ತೆ. ಎಲ್ಲ ಬ್ಲೌಸ್, ಎಲ್ಲ ಥರದ ಬ್ಲೌಸಿಗೂ, ಕಾಲರ್ ನೆಕ್ ಆಗಲಿ ಅಥವಾ ಪ್ರಿನ್ಸೆಸ್ ಕಟ್ ಆಗಲಿ ಅಥವಾ ಬೋಟ್ ನೆಕ್ ಆಗಲಿ, ಎಲ್ಲದಕ್ಕೂ ಇದೇನಿದೆ ಇದು ಅನ್ವಯಿಸುತ್ತೆ. ಪರ್ಟಿಕ್ಯುಲರ್ ನಾರ್ಮಲ್ ಬ್ಲೌಸ್ಗೆ ಅಂತಲೇ ಅಲ್ಲ. ಸೊ ಟಾಪಿಕ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ನನ್ನ ವಿಡಿಯೋ ಶೇರ್ ಮಾಡಿ. ಆದಷ್ಟು ಇತ್ತ ಇಂಥ ಟಾಪಿಕ್ಗಳಿಗೆ ಭಾಳ ಜನ ಹುಡುಕ್ತಿರ್ತಾರೆ. ಸೊ ಅಂಥವ್ರಿಗೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.